ಮಾಧ್ಯಮಗಳು ತಮ್ಮ ಹೇಳಿಕೆಗಳನ್ನ ತಿರುಚಿ ವಿವಾದ ಸೃಷ್ಟಿಸ್ತಾ ಇವೆ ಅಂತ ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್ ಲಾಲ್ಬಾಗ್ನಲ್ಲಿ ನಲ್ಲಿ ಬೇಸರ ವ್ಯಕ್ತಪಡಿಸಿದ್ದಾರೆ ಸಾರ್ವಜನಿಕರು ಮುಖ್ಯಮಂತ್ರಿ ಆಗುವ ಕಾಲ ಹತ್ತಿರ ಬರ್ತಾ ಇದೆ ಅಂತ ಕೇಳಿದಾಗ ತಾವೇ ಆ ರೀತಿ ಹೇಳಿಕೆ ನೀಡಿಲ್ಲ ಮಾಧ್ಯಮಗಳು ಸುದ್ದಿಯನ್ನ ತಿರುಚಿ ಪ್ರಸಾರ ಮಾಡ್ತಿವೆ ಅಂತ ಸ್ಪಷ್ಟಪಡಿಸಿದ್ದಾರೆ ಕೆಲವು ಮಾಧ್ಯಮಗಳು ತಮ್ಮ ಹೇಳಿಕೆಗಳನ್ನ ತಿರುಚಿ ವಿವಾದ ಸೃಷ್ಟಿಸ್ತಾ ಇವೆ ಎಂದು ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್ ಲಾಲ್ಬಾಗ್ನಲ್ಲಿ ಬೇಸರ ವ್ಯಕ್ತಪಡಿಸಿದ್ದಾರೆ ಸಾರ್ವಜನಿಕರು ಮುಖ್ಯಮಂತ್ರಿ ಆಗುವ ಕಾಲ ಹತ್ತಿರ ಬರ್ತಾ ಇದೆ ಎಂದು ಕೇಳಿದಾಗ ತಾವೇ ಆ ರೀತಿ ಹೇಳಿಕೆ ನೀಡಿಲ್ಲ ಮಾಧ್ಯಮಗಳು ಸುದ್ದಿಯನ್ನ ತಿರುಚಿ ಪ್ರಸಾರ ಮಾಡ್ತಾ ಇವೆ ಎಂದು ಅವರು ಸ್ಪಷ್ಟಪಡಿಸಿದ್ದಾರೆ ಮುಖ್ಯಮಂತ್ರಿ ಹುದ್ದೆ ಅಲಂಕರಿಸಲು ತಾವೇನು ಆತುರದಲ್ಲಿಲ್ಲ ಅಂದ ಅವರು ಮಾಧ್ಯಮಗಳು ರಾಜಕಾರಣ ಮಾಡುವುದನ್ನ ನಿಲ್ಲಿಸಬೇಕು ಅಂತ ಹೇಳಿದ್ದಾರೆ ಮುಖ್ಯಮಂತ್ರಿ ಆಗಬೇಕು ಅಂತ ಹೇಳಿ ಹತ್ರ ಬರ್ತಾ ಇದೆ ಅಂತ ಹೇಳಿದೆ ಹತ್ರ ಬರ್ತಾ ಇದೆ ಅಂತ ಕೇಳಿದೆ ಕೇಳಿದ್ರು ಅಷ್ಟೇ ನೀವು ಅದನ್ನ ನಾನು ಹತ್ರ ಬರ್ತಾ ಇದೆ ಅಂತ ಹೇಳಿದೆ ಅಂತ ನೀವು ಅದನ್ನ ತಿರುಗಿಸಿ ತೋರ್ಸಕ್ ಹೋಗಬೇಡಿ ಆಗ್ಲೇ ನೀವು ಅಲ್ಲೇ ಡಿ ಕೆ ಶಿವಕುಮಾರ್ ಮುಖ್ಯಮಂತ್ರಿ ಹತ್ರ ಬರ್ತಾ ಇದೆ ನಾನು ಯಾವ ಅರ್ಜೆಂಟಲ್ಲೂ ಇಲ್ಲ ನಾನು ಇಲ್ಲಿ ಬಂದಿರೋದು ರಾಜಕಾರಣ ಮಾಡಲಿಕ್ಕಲ್ಲ ಐ ಆಮ್ ಟೆಲಿಂಗ್ ಯು ಮೀಡಿಯಾಗೆ ಐ ವಿಲ್ ನಾಟ್ ಕೋಪರೇಟ್ ವಿತ್ ಯು ಇನ್ ಫ್ಯೂಚರ್ ನೀವೇನಾರು ಆ ಥರ ಫುಲ್ಲು ಸುಳ್ಳು ನ್ಯೂಸ್ ಅನ್ನ ಕ್ರಿಯೇಟ್ ಮಾಡ್ತಾ ಇದ್ರೆ ಸೆನ್ಸೇಷನ್ ನ್ಯೂಸ್ ಕ್ರಿಯೇಟ್ ಮಾಡಿದ್ರೆ ಐ ವಿಲ್ ನಾಟ್ ಇನ್ನೊಂದು ದಿನ ಒಂದು ಪ್ರೆಸ್ ಕಾನ್ಫರೆನ್ಸ್ ಕೊಡೋದ ನಿಮ್ನ ಕರೆಕ್ ಹೋಗಲ್ಲ ನಿಮ್ ಕರೆಗೆ ನಾನು ರಾಜಕಾರಣ ಮಾಡೋಕ್ಕೂ ಕೂಡ ಕೂಡ ಗೊತ್ತಿದೆ ನನಗೆ ಯಾರದನ್ನಾಗಲೇ ನೀವು ಪೋಸ್ಟ್ ಮಾಡ್ತಾ ಇದೀರಿ ಮುಖ್ಯಮಂತ್ರಿ ಹತ್ರ ಬರ್ತಾ ಇದೆ ಅಂತ ಅಂದ್ಬಿಟ್ಟು ಹೇಳಿದೆ ಅಂತ ಅಂದ್ಬಿಟ್ಟು ಎಲ್ಲಿ ಹೇಳಿದೀನಿ ನಾನು ನಾಟ್ ಇಲ್ಲ ನಾನು ಇವರೇನೋ ಮಾತು ಅವ್ರು ಹೇಳಿದ್ರು ಆಯ್ತು ಅಂತ ನಾನು ಸುಮ್ನೆ ಈಗ ಚರ್ಚೆ ಮಾಡ್ತಾ ಇದ್ದಾರೆ ನಿಮ್ದೆಲ್ಲ ಬರೀ ರಾಜಕಾರಣ ಬಿಟ್ಬಿಡಿ ನೀವೆಲ್ಲ ನಾವು ಮಾತಾಡಿದ್ರೆ ಡೆವಲಪ್ಮೆಂಟ್ಗೋಸ್ಕರ ಬರ್ತೀನಿ ನೀವು ರಾಜಕೀಯ ಬಂದರೆ ನಾನು ನೆಕ್ಸ್ಟ್ ಇನ್ನು ಯಾವ ಪಾರ್ಕ್ ನಾವು ಕರ್ಕೊಂಡು ಹೋಗಲ್ಲ ಐ ನಾಟ್ ಅಲೋ ಎನಿವನ್ ರಾಜಕೀಯ ಐ ಆಮ್ ಮೇಕಿಂಗ್ ಇಟ್ ವೆರಿ ಕ್ಲಿಯರ್ ಯಾವ ಹತ್ರ ಬರ್ತಾ ಇದೆ ಅಂತನೂ ನಾನು ಹೇಳಿಲ್ಲ ಹೇಳಬೇಕಾದ ಇಲ್ಲ ಐ ನೋ ವಿತ್ ಇಸ್ ವಾಟ್ ಈಸ್ ಮೈ ಡೆಸ್ಟಿನಿ ನನಗೆ ಭಗವಂತ ಏನು ಅವಕಾಶ ಕೊಟ್ಟಿದ್ದಾರೆ ಅಂತ ಗೊತ್ತಿದೆ ಯಾವಾಗ ಅವಕಾಶ ಕೊಡ್ತಾರೆ ಅನ್ನೋದು ಗೊತ್ತಿದೆ ನನಗೆ ನನ್ನ ರಾಜ್ಯದ ಜನತೆಗೆ ಸೇವೆ ಮಾಡಬೇಕು ಬೆಂಗಳೂರು ನಾಗರಿಕರಿಗೆ ಉತ್ತಮವಾದಂತಹ ಆಡಳಿತ ಕೊಡಬೇಕು ಆ ದೃಷ್ಟಿಯಿಂದ ಬೆಳಗ್ಗೆ ಸಾಯಂಕಾಲ ನಾನು ಇದ್ದೀನಿ ನೀವು ಒಳ್ಳೇದು ಬಿಟ್ಬಿಟ್ಟು ಬರೀ ಕಾಂಟ್ರವರ್ಸಿನೇ ಕ್ರಿಯೇಟ್ ಮಾಡ್ತಾ ಇದೀರ ನೀವೆಲ್ಲ ಮೀಡಿಯಾ ಐ ಆಮ್ ಟೆಲಿಂಗ್ ಯು ಸುಮ್ಮನೆ ಸುಳ್ಳು ಸುಳ್ಳೆಲ್ಲ ಇಲ್ಲಿದೆ ಕ್ರಿಯೇಟ್ ಮಾಡಕ್ಕೆ ಹೋಗಿದ್ವಿ ಇಲ್ಲಿ ಕೂತ್ಕೊಂಡು ಮಾತಾಡ್ತಿದ್ದಂಗೆ ಇದನ್ನ ದೊಡ್ಡ ಯೂಸ್ ಮಾಡಿ ನೀವು ಅದನ್ನ ಟೂರ್ ಮಾಡ್ತಾ ಇದ್ದೀರಿ ಆಗದೆ ಹತ್ರ ಬರ್ತಾ ಇದ್ದೀನಿ ಎಲ್ಲಿ ಹೇಳಿದ್ದೀನಿ ನಾನು ಹೇಳಿದ್ದೀನಿ ಯಾರು ಮಾತ ನಾನು ನಿಮ್ಮ ಮೇಲೆ ವಾಪಸ್ ಇದ್ದ ನಾನು ಲ್ಯಾಪ್ ಟು ಕೈಲಾಗ ಡಿಫಾಮೇಶನ್ ಕೇಸ್ ಅನ್ನು ಇರೋ ವಿಚಾರ ಹೇಳ್ತಾ ಇದ್ದೀನಿ ಈ ಫೇರಿ ಚಾನೆಲ್ಸ್ ಟ್ರೈ ಟು ಮಿಸ್ಕಿಟ್ ನನಗೆ ನಂದೇ ಆದಂತ ಸಮಯ ಪ್ರಯತ್ನ ಇದೆ ನನಗೆ ಇದನ್ನು ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ bureau report ssv news bengaluru